ಕೆಳಗಿದ್ದು ಬಲ್ಲೆ ಸರ್, ಈ ಮರದ ವೆರಿ ನೆಕ್ಸ್ಟ್ ರೋಡ್ ಸರ್ ಅದು ಆಚೆ.
ಬತ್ತೀರು ಉಲ್ಲೇರು ಮುಲ್ಪ.
ಅಲ್ಲ, ನಮ್ಮ ಈ ನಿರ್ಮಲ ಅಭಿವೃದ್ಧಿಯವರು ಬನ್ನಿ, ಅದು ಮಾತೆಲ್ಲ ಬನ್ನಿ ಸದಸ್ಯರು. ಅಂಚ ಮಂದನ ಇಂಚ ಲೈಟ್ ಹಾಕೊಂಡು ಬಂದಾಗ ಅವನಿಗೆ ಚಂದ ಲೈಟ್ ಇಲ್ಲಿವರೆಗೆ ಬಂದಾಗ ಪುನಃ ಇದು ಕಾಣಬೇಕು. ಆ ರೀತಿಯ ಕಲ್ಪನೆಗಳು. ಮತ್ತೆ ಬಾಕಿದ್ದು ಅಲ್ಲಿ ನೀವು ಹಾಕೋದಿದ್ರೆ ಅಲ್ಲಿ ಹಾಕ್ಬೋದು.
ಇವ್ರದ್ದು ಪ್ರಾಬ್ಲಮ್ ಅಂದರೆ ಇಲ್ಲಿ ಫೋಕಸ್ ಮಾಡಲಿಕ್ಕೆ ಆಗುದಿಲ್ಲ ಅಂತ.
ಇದು ಇವಾಗ ಕಾಣಿಸ್ತಾ ಉಂಟು. ಇವಾಗ ಇದು ಲೈಟ್ ಆನ್ ಆದ್ರೆ ರೋಡಿಂದ ಬರುವಾಗ ಇದು ಕಾಣುತ್ತೆ.
ಇದು ಫುಲ್ ಮೇಲೆ ಕಾಣ್ತದೆ ಸರ್ ರೋಡಿಗೆ.
ಬಟ್ ಆ ಕಡೆ ಒಂದು ಬರೆ ಇದೆಲ್ಲ, ಬರೆಗೆ ನಾವು ಹಾಕ್ಲಿಕ್ಕೆ ಹೋದ್ರೆ ಅಲ್ಲಿ ಇದಿರೋದು ಯಾವುದು ಇದು ನೀರಿದ್ದು ಚರಂಡಿ ಎಲ್ಲ.
ಅಲ್ಲ, ಅದಕ್ಕೆ ಹಾಕಬಾರ್ದು, ಮೇಲೇನೆ.
ಮೇಲೆ ಇವಾಗ ಕರೆಕ್ಟ್ ಅದರ ಮೇಲೆ.
ಇದೆಯಾ?
ಅದರ ಮೇಲೆ.
ನಮಗೆ ಕಾಣುದು ಅಲ್ಲಿಂದ ಕಾಣುದು ಸರ್.
ರೋಡಲ್ಲಿ ಇದೆಯಾ?
ಹಾ, ಅಲ್ಲಿಂದ ಕಾಣುದು.
ರೋಡು?
ಹೌದು ಸರ್, ರೋಡ್. ಅದರ ಬದಿಯಲ್ಲಿ ಟರ್ನ್ ಆಗಿ ಬರುವಾಗ ಅಲ್ಲಿಂದ ನಮಗೆ ಮೇಲೆ ಕಾಣುದು. ಅಲ್ಲಿಂದ ಆ ಎಂಡ್ವರೆಗೆ ಮಾಡಿ. ಈಗೇನು ಕನೆಕ್ಷನ್ ಆಗಿಲ್ಲ ಸರ್.
ಅವರು ಟೆಂಪರರಿ ಕನೆಕ್ಷನ್ ಮಾಡಿ ವೈರಿಂಗ್ ಎಲ್ದಿದ್ರಲ್ಲ, ಅಲ್ಲಿವರೆಗೆ ಎಲ್ದಿದಾರಲ್ಲ.
ಹೇಳಿದ್ಯಾ ಸರ್?
ಮತ್ತೆ ಲೈನ್ ಹಾಕೊಡೋದು, ಚೆಕ್ ಮಾಡೋದು.
ಒಂದು ಸಲ ಚೆಕ್ ಮಾಡಿದ್ದಾರೆ ನೋಡಿ.
ಆಗ ನಮಗೆ ಗೊತ್ತಾಗ್ತಲ್ಲ. ಇವರಿಗೊಮ್ಮೆ ರಾತ್ರಿ ಒಮ್ಮೆ ಬಂದು ನೋಡಿಸಿದ್ರೆ, ಇದೆಲ್ಲ ಉಳಿಸಿದ್ರೆ, ಒಮ್ಮೆ ಈ ಲೈಟ್ ಉಳಿಸಿದ್ರೆ ಚಂದ ಕಾಣ್ತದೆ. ಲೈಟ್ ಆನ್ ಮಾಡಿ ಒಮ್ಮೆ. ಮತ್ತೆ ನಾವು ಅಲ್ಲಿ ಒಂದು ಸರ್ಚ್ ಲೈಟ್ ಹಾಕಬೇಕು ಅಂತ ಹೇಳಿ.
ಲೈಟ್ ತೋಜಲ್ಲಿ.
ಸುತ್ತ ಕಾಣಬೇಕು ಅಂತ ಹಾಕಿದ್ದು ಇಲ್ಲಿ.
ಅದರ ಮೇಲೆ ಮೂವಿಂಗ್ ಲೈಟ್ ಮೇಲೆ ಅದು ತಿರುಗ್ತಾ ಇರುತ್ತೆ.
ನಾವು ಫಸ್ಟಿಗೆ ವಿಡಿಯೋ ವಾಲಲ್ಲಿ ಹಾಕೋದ್ರಿಂದ ಡಿಜಿಟಲ್.
ಈಗ ನಿಮ್ಮದ್ರಲ್ಲಿ ಎಷ್ಟು ವಾಲಿಗೆ ಲೈಟ್ ಎಷ್ಟು ಇದ್ದದ್ದು ಇದರಲ್ಲಿ? ಅಲ್ಲಲ್ಲ, ನಿಮ್ಮ ನಂಬರ್ ಆಫ್ ಲೈಟ್ಸ್ ಎಷ್ಟು? 50? 50. ಈಗ ಎಷ್ಟು ಹಾಕಿದ್ರಿ? ಇನ್ನು 25, 24 ಇದೆ ಅಲ್ಲಿಗೆ ಆ ಕಡೆಗೆ
ಸರ್, ಈಗ ಇಲ್ಲಿ ನಮ್ಮದು ಇದು ಬರ್ತಾ ಇಲ್ಲ ಸರ್. ಈಗ ಇಲ್ಲಿ ಈ ಸೈಡ್ ಯಾಕೆ ಹಾಕಿಲ್ಲ ಅಂತ ನಮ್ಮದು ಪಾರ್ಕ್ ಅಲ್ಲ, ಅದು ಪಾರ್ಕ್ ಆಗುವಾಗ ಅದನ್ನು
ಪಾರ್ಕ್ ಅಲ್ಲಿಯಾ ಇದೆಯಾ? ಹೋಗುವ ಆ ಕಡೆ.
ಅಂದಾಜು ಸಿಗುದಿಲ್ಲ. ಹಾಗೆ ಪಾರ್ಕ್ ಆದ ಮೇಲೆ ಮತ್ತೆ ಇದು ಮಾಡುವಂತ ಬರೀ ಕಂಬ ಮಾತ್ರ ಇಟ್ಟಿದ್ದಾರೆ, ಹಾಕಿದ್ರು.
ಇಲ್ಲಿ ಕೆಲ ಕಡೆಯಿಂದ ಈಗ ಆ ಗುಡ್ಡೆಯಲ್ಲಿ ಫೋಕಸ್ ಕೊಟ್ಟರೆ ಚಂದ ಕಾಣೋದಿಲ್ಲ ಅದಕ್ಕೆ ಆ ಕಡೆಗೆ. ಇನ್ನು ಬಾಕಿ ನಿಮ್ಮ ಪ್ಲಾನ್ ಹೇಳಿ.
ನಮ್ಮ ನಮ್ಮ ಆಡಿ ಟಾಪ್ ಮುಟ್ಟಕ್ಕೆ ರೋಡ್ ಹೋಗುದು. ಆ ಟಾಪ್ ಒಳ್ಳೆ.
ಗೇಟ್ ಗೇಟ್ ಇದು.
ಕಾಂಕ್ರೀಟ್ ಅವಳೇ ಸೈಡ್ ಇಟ್ಟು ಪೂರ ಪಾಡ್ದು ಅದು ಆಡಿ ಬಿಟ್ಟು.
ಅವಳ ಸೈಡ್ ಬಂದ ಏರಿಯಾ ತೋಜುಂಡು.
ಅವು ಇಂಚಿಗೆ ಐನು ಫೋಕಸ್ ಮಾಡ್ಕೊಂಡು ಇಂಚಿಗೆ.
ಅಲ್ಲ, ಆ ಸೈಡ್ ಹಾಕಿದ್ರೆ ಯಾರಿಗೆ ಕಾಣ್ತದೆ? ಇಲ್ಲಿಗೆ ಹಾಕಿದ್ರೆ ಪೇಟೆಗೆ ಕಾಣಬಹುದಾ ಅಂತ.
ಕಾಡು ಸರ್, ಈಚೆ ಪೇಟೆಗೆ.
ಕಾಣುದಿಲ್ಲ.
ಆ ಇಲ್ಲಿದ ಪಿರವು.
ಮರ ಎಲ್ಲ ತೆಗಿಬೇಕು ಸರ್.
ಎಂದು ಫಿಲಮಿನ ಕುಲ್ಲ ಅಲ್ಪ ಆ ಇಲ್ಲದ ಪಿರವು.
ಅಂದ್ರೆ ಆ ಇಲ್ಲಿಂದ ಗಿಡ ನಾವು
ಹಾಗಾದ್ರೆ ಕೆಳಗಡೆ ಇಂಥ ಪಿಲ್ಲರ್ ಮಾಡಿ ಮಾಡ್ಲಿಕ್ಕೆ ಅಂತ ಹೇಳಿದ್ರೆ ಸಿಟಿಗೆ ಬಿರ್ಮಣ ಗುಡ್ಡ ಅಂತ ಲೈಟ್ ಕಾಣಬೇಕು. ಆಗ ಗ್ರೀನರಿ ಒಳಗೆ ಲೈಟ್ ಕಾಣಬೇಕು ಅಂತ ನಮ್ಮ ಕಲ್ಪನೆ ಅದೇ ಇರುದು. ಅಂದೇನಂತ ನೋಡುವ ಅಂತ ಜನ ಬರಬೇಕು ಅಂತ. ಸೊ ಅಲ್ಲಿಂದ ಕೆಳಗಡೆಯಿಂದ ಲೈಟ್ ಕೊಟ್ಟರೆ ಏನಾಗ್ತದೆ ಅಂತ. ಎಲ್ಲ ಬೆಲ್ಲ ತೆಗಿಬಾರ್ದು, ಕೆಳಗಡೆ ಸ್ವಲ್ಪ ಈಗ ಬಲ್ಲೆ ಕಟ್ ಮಾಡಿ ಮರ ತೆಗಿಬಾರ್ದು, ಮರ ಉಳಿಸ್ಕೊಳ್ಬೇಕು.
ಅವನು ಈಗ ನಾಲ್ಕು ಅವರಿಗೆ ಹೇಳಿದಂದ್ರೆ ನಾಲ್ಕು ಫೋಕಸ್ ಮಾಡಿದಂತ ಟಾಪಿಗೆ ಆಗ ಅದು ಫುಲ್ ಲೈಟ್ ಕಾಣ್ತದೆ ಅಂತ ಇದು.
ಇವಾಗ ಅಲ್ಲಿ ಮರ ಇದೆಲ್ಲ ಕಾಣೋದಿಲ್ಲ. ಮರ ಕಟ್ ಟ್ರಿಮ್ ಮಾಡಿದ್ರೆ ಮಾತ್ರ.
ಅದಕ್ಕೆ ಫೋಕಸ್ ಮಾಡಿದ್ರೆ, ಆ ಮರಕ್ಕೆ ಫೋಕಸ್
ಫೋಕಸ್ ಮಾಡಿ.
ಆಗುದಿಲ್ಲ. ಮರ ಟ್ರಿಮ್ ಮಾಡಿದ್ರೆ ಏನಾದ್ರು ಗುಡ್ಡ ಇದ್ರೆ ಅದ್ರ ಮೇಲೆ ಕಾಣುತ್ತೆ.
ಆಗ ಗ್ರೀನರಿ ಕಾಣಬೇಕಲ್ಲ.
ಹೌದು, ಇವಾಗ ಅಲ್ಲಿ ಅಲ್ಲಿ ಆಗಿರೋ ಇಶ್ಯೂ ಆದದೇ. ಇವಾಗ ನೀವು ಹಾಕ್ಲಿಕ್ಕೆ ಹೇಳಿದ್ರಿ, ನಾವು ಅದಕ್ಕೆ ಹಾಕಿಲ್ಲ. ಹಾಕಿದ್ರೆ ಯೂಸ್ ಇಲ್ಲ ಇವಾಗ.
ಏನು ಮಾಡಿಕೊಡ್ಬೇಕು?
ಅಂದ್ರೆ ಅಲ್ಲಿ ಮರ ಎಲ್ಲ ಟ್ರಿಮ್ ಆದ್ರೆ ಆ ಕಡೆ ಸಿಟಿ.
ಅಲ್ಲ, ಮರಕ್ಕೆ ಕೆಳಗಡೆಯಿಂದ ಫೋಕಸ್ ಮಾಡಿದ್ರೆ ಕಾಣ್ತದಲ್ಲ ಮರ. ನಾವು ದೂರದಿಂದ ಮರ ನೋಡುವಾಗ ಈ ಮರಕ್ಕೆ ಈಗ ಲೈಟ್ ಹಾಕಿದ ಕೂಡಲೇ ಇಲ್ಲಿ ಬಂದು ನೋಡುವಾಗ ಪೂರ್ತಿ ಒಂದು ಬೆಳಕು ಕಾಣುದಿಲ್ವಾ ಅಂತ ನಾನು.
ಲೈಟಿನ ಒಂದೊಂದು ಗೆಲ್ಲನ್ನು ಕಡಿದ್ರೆ ಆಯ್ತು. ಆಚೆ ಬದಿ ಅನಗತ್ಯ ಇರುವಂತ ಲೈಟ್ ಇರುವಲ್ಲಿ ಒಂದೊಂದು.
ನಾವು ಕೈಯಲ್ಲಿ ಬೋರ್ಡನ್ನು ಗಿಡ
ನಮ್ಮ
ಕಟ್ ಮಾಡಿ ಕಟ್ ಮಾಡಿ ಮತ್ತೆ ನಡ್ಬೇಕು. ವಾಪಸ್ ಅದಕ್ಕೆ ಸ್ಲೋಪ್ ಉಂಟು. ಸ್ಲೋಪ್ ಉಂಟು, ಲೈಟ್ ಕೊಡು. ಅವಾಗ
ಗಾಡಿಗೆ ಬರೋಣ ಸರಿ ಅದಕ್ಕೆ. ಇಲ್ಲಿ
ನಾನು ಹೇಳುದು ಈ ಥರ ಕಡಿಲಿಕ್ಕಿಲ್ಲ. ನೋಡಿ, ಬಲ್ಲೆ ಮಧ್ಯೆ ಮಧ್ಯದಲ್ಲಿ ಒಂದು ಲೈಟ್ ಕೊಡಬೇಕು. ಗೊತ್ತಾ ಪ್ರದೀಪ್?
ಸರ್, ಅಲ್ಲ, ಗೊತ್ತಾಯ್ತು. ಈಗ ಕೆಳಗಿಂದ ನೋಡ್ಬೇಕಾದ್ರೆ ಇಲ್ಲಿ ಎಲ್ಲಿ ಕಾಣ್ತಂತ ಬೇಕಲ್ಲ ಸರ್. ಹಲೋ, ಅಲ್ಲ, ಈ ಏರಿಯಾ ಅಲ್ಲ, ಮೇಲೆ ಅದೇ ಮೇಲೆ ಲೈಟ್ ಕಾಣ್ತದೆ. ಕಾಣುವ ಲೊಕೇಶನ್ ಇಲ್ಲಿ ಅಂತ ಇಲ್ಲಿ.
ಇಲ್ಲಿ ಕಾಣ್ತದಲ್ಲ ನೋಡಿ, ಆ ಕಡೆ ಪೂರ್ತಿ ಕಾಣ್ತದೆ. ಇಷ್ಟು ಸಿಟಿ ಕಾಣ್ತದಲ್ಲ.
ಅದೇ ಬೈಪಾಸ್.
ಅದೊಂದು ದೇವಸ್ಥಾನ ಅಲ್ಲ ಅದು? ಅಲ್ಲ, ಒಂದು ಚೌಕದ ದೇವಸ್ಥಾನ ನೋಡಿ ಅದು. ಇನ್ನೊಂದು ಐದು ಲೈನ್ ಇಲ್ಲಿಂದ ಒಂದು ಅಲ್ಲಿ ಎರಡು, ಇಲ್ಲಿಂದ ಒಂದು ಮೂರು ನಾಲ್ಕು 20, ಅಲ್ಲಿಂದ ಒಂದು 30.
ಇಲ್ಲಿಂದ ಒಂದು ವ್ಯೂ ನೋಡುವ, ಇಲ್ಲಿ ಬಂದಿದೆ.
ಧ್ವಜಸ್ತಂಭದ ಪ್ರಾಜೆಕ್ಟ್ ಮುಗಿಲಿತ್ತು.
ಈ ಸೈಡ್ ಮಾಡ್ಬೋದಾ?
ಅದೇ ಪುರ ಅವು ಪುರ ಆತ ಬಿದ್ದವರು ಲೆಕ್ಕ. ಅದೇ ಮೂಲು ಪೆಡಸ್ಟಾಲ್ ಪಾಡ್ದೆ, ಮೂಲು ಹೈ ಫೋಕಸ್ ಲೈಟ್ ಮಾಡು, ಪವರ್ಫುಲ್ ತಿರುಗುಣ.
ಲಾಸ್ಟ್ ಟೈಮ್ ಪ್ಲಾನ್ ಇತ್ತು, ಗರ್ಪರೆ ಬಲ್ಲಿ ಮಣ್ಣಿನ.
ಫಸ್ಟ್ ಸಿಂಪಲ್ ಮನ ಮಲ್ಲ ಕರಿ ಪೆಡಸ್ಟಾಲ್ ಬಜ್ಜಿ ಒಂಜಿ ಲೈಟಿಗೆ ಮಾತ್ರ.
ಅಲ್ಲ, ಕ್ಲೈಂಬ್ ಅವರ ಚೂರು ಮಿನಿಮಮ್ ಅಂಡಲ.
ಈಟಾಗಲ ಗರಿಪಡೆ ತಾನೇ ಗರಿಪ.
ಅವು ಮಿಡ್ಡ್ ಮಾತ್ರ ತಗೊಳ್ಳಿದ್ದೆ, ಸೈಡ್ ಕಲ್ಲು ಉಂಟು.
ಅಲ್ಲ, ಒಂಜಿ ಪ್ಲಾನ್ ಮಲ್ಪಲಿ, ಸ್ಟಿಲ್ have plan. ಮಲ್ಲ ಈ ಇದನ್ನು ಬೀಜ ಮರ ದಿಪ್ಪುನಿ ಇಂದು ಪಾಡ್ನಿ, ಈ ಮೇಂಟೆನೆನ್ಸ್ ಜಾಲಿ ಪುರ್ಲೆ. ಅಲ್ಲ, ಒಂಜಿ ಪವರ್ಫುಲ್ ರೊಟೇಷನ್ ಅಂಚ.
ಪಾಣಗ ಸತ್.
ಒಂಜಿ ಕೊಟ್ಟಿ ಐನತ್ತ, ಒಂಜಿ ಕೊಟ್ಟಿ ಇಜ್ಜ.
ಕೆಲವು ಗುಡ್ಡೆ ಅಡ್ಡಾಡು.
ಐಕೆ ಬಂದೆ ಇಂದು ನನ್ನ ಪರ್ಮನೆಂಟ್ ದಿವಳಿ ಮೂರು ಎಡ್ಡೆ ಲೈಟ್ ಪಾಡ್ನಿಲ್ಲ, ದೇರ್ದ ಪವರ್ಫುಲ್ ಲೈಟ್ ಉಂಡ.
ಅವಳ ಪವರ್ಫುಲ್ ಉಂಟು ಸರ್.
ಐದ್ಲ ಪವರ್ಫುಲ್ ಮುಲ್ಪಾಡ್ದು ಬೂರ್ನ ಉಬಾರ್ ಮುಟ್ಟ ಸೋಜೋಡಿ ಗಂಚ ಇದು ಮಲ್ತದೆ. ಐಕೆ ಮೇಂಟೆನೆನ್ಸ್ ಇಂದುಲ ಮಲ್ತದೆ.
ಒಂಚನೆ ಸ್ಟ್ಯಾಂಡ್ ಮಲ್ಪುಡು ಸರ್.
ಮೇಂಟೆನೆನ್ಸ್
ಕರ್ಕೊಳ್ಳಿ, ತೊಂದರೆ.
ಒಂಜಿ ಉಂಡ ದಿಪ್ಪುನೆ ಬೀಜ ಮರ.
ಬೀಜ ಮರ ಐತೆ ಕರೆಕ್ಟ್ ಇದೆ ಮಲ್ಪಲಿ.
ಒಂಜಿ ಮಲ್ಪಲೆ ನೆಕ್ಸ್ಟ್ ಬುಕ್ಕ ಈ ಲೈನ್ ಫುಲ್ಲು ನಿಕ್.
ನಿಕ್ ಲೈಟ್ ಮಾಡು ಸರ್. ನಿಕ್ ಆಲ್ರೆಡಿ ಉಂಡಲ್ಪ ಕನ್ನದಿನ ಈಗ ಲೈನ್ ನಿಕ್ ಪಾಡ್ದು.
ಲೈಟ್ ಪಾಡ್ದು ತೀರ್ಥ ಮುಟ್ಟ ನಿಕ್ಲು ನಾನು 26 ಲೈಟ್ ಇತ್ತಿನೇನು, you finish this area.
26 plus ಕೂಡ ಒಂಜಿ ಐ ಉಂಡು ಎಲ್ಲಿ ಲೈಟ್ ಅವು ಎಲ್ಲಿ ಟ್ರೀಗೆ ಪೂರ.
ಅವೆಲ್ಲ ಲೈಟ್.
ಕವರ್ ಆಪುಂಡು 20 ವ್ಯಾಟ್ಸ್ ಇಟಿಟ್ ಮಲ್ಲ ಲೈಟ್ ಅವು ಈ ಸರೌಂಡಿಂಗ್ ಬಂಡೆಲೆ.
ಐನೆ ಬಂದಾಗ ಅಲ್ಪರ್ದಿನ ಅಪ್ರೋಚ್ ಮಾಡ್ಲಿ.
ಸರೌಂಡಿಂಗ್.
ಸರೌಂಡಿಂಗ್ ಅದು ಅಪ್ರೋಚ್ ಅಲ್ಲಿ.
ನಮ್ಮ ಮುರಾಣಿ ಪಾತ್ರೆ.
ಬರ್ಪುಂಡು, ಆಟೋಮೆಟಿಕ್ ಆಂಬಿಯನ್ಸ್ ಬರ್ಪುಂಡು ಯಾವ.
ಅತ್ತ ನಮ್ಮ ಇತ್ತೆ ನಡತೊಂದು ಅಲ್ಪರ್ದಿದೆ ಬರ್ಪುನ ಒಂದು ಉಂಡತೆ.
ಮಿತ್ತು ಬರ್ಪು.
ಬರ್ಪುನ ಅದೇ ಪಾಡ್ ನಾನು.
ಸರ್, ಡೈರೆಕ್ಟ್ ಪಾಂಡ ಇಟ್ಟು ತೋಚಿ ಪಂಡ ಕಲರ್ ಲೈಟ್ಸ್ ಅಂಡ್ ವಾಕಿಂಗ್ ಮಸ್ತ್ ಡಿಸ್ಟರ್ಬ್ ಒಂಜ ಈ ಬಂಡೆದ ಸರೌಂಡಿಂಗ್ ತಿರ್ತದ ಮಿತ್ತು ಬರ್ಪುನ.
ಓಡೆ ಪುತ್ತೂರಿನ ಬಿರುಮಲೆಗುಡ್ಡೆ ಅಭಿವೃದ್ಧಿ ಮಾಡಬೇಕು ಅನ್ನುವ ಒಂದು ದೃಷ್ಟಿಕೋನ ಇಟ್ಕೊಂಡು ಈಗ ತಾನೇ ಸುಮಾರು 2 ಕೋಟಿ ರೂಪಾಯಿಗಳ ಅನುದಾನವನ್ನು ಈ ಬಿರುಮಲೆಗುಡ್ಡೆಗೆ ಲೈಟಿಂಗ್ ಮಾಡಲಿಕ್ಕೆ ಅನುದಾನವನ್ನು ಇಟ್ಟಿದ್ದೇವೆ. ಅದೇ ರೀತಿ ಬಿರುಮಲೆಗುಡ್ಡೆಯಲ್ಲಿ ಪಾರ್ಕ್ ಮಾಡಲಿಕ್ಕೆ ಸುಮಾರು 80 ಲಕ್ಷ ರೂಪಾಯಿಗಳ ಅನುದಾನವನ್ನು ಕೂಡ ಇಟ್ಟಿದ್ದೇವೆ.
ಇದರಲ್ಲಿ ಇಲ್ಲಿ ಯಾವ ರೀತಿ ಲೈಟಿಂಗನ್ನು ಮಾಡಬಹುದು, ಜನಗಳಿಗೆ ಬರಲಿಕ್ಕೆ ಕುಟುಂಬ ಸಮೇತರಾಗಿ ಇಲ್ಲಿ ಬರಬೇಕು. ಅವರು ರಜಾ ದಿನಗಳಲ್ಲಿ ಇಲ್ಲಿ, ಬಾಕಿ ದಿನದಲ್ಲಿ ಬೇರೆ ಬೇರೆ ಭಾಗದಿಂದ ಬಂದವರು ಕೂಡ ಈ ಪುತ್ತೂರು ಭಾಗಕ್ಕೆ ಬಂದವರು ಅವರು ಒಮ್ಮೆ ಬಿರುಮಲಗುಡ್ಡೆಗೆ ಹೋಗಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ಈ ಪರಿಸರವನ್ನು ನಿರ್ಮಾಣ ಮಾಡಲಿಕ್ಕೆ ನಾವು ಪಣ ತೊಟ್ಟಿದ್ದೀವಿ. ಈಗಲೇ ಒಬ್ಬರು ದೊಡ್ಡ ಕನ್ಸಲ್ಟೆಂಟ್ ಇವತ್ತು ದುಬೈಯಲ್ಲಿ ದೊಡ್ಡ ಒಂದು ಹೂವಿನ ತೋಟವನ್ನು ಮಾಡಿದವರು ಇದ್ದಾರೆ. ಅವರು ನಮ್ಮ ಬೆಳಗಾಂನವರು. ಅದಕ್ಕೆ ಕನ್ಸಲ್ಟೆಂಟ್ ಆಗಿ ಕೆಲಸ ಮಾಡಿದವರು ಬೆಳಗಾಂನವರು. ನಮ್ಮ ಕಲ್ಪನೆಗಳು 25 ವರ್ಷದ ಹಿಂದೆ ಇದೆ. ಆ ರೀತಿ ಒಂದು ದೊಡ್ಡ ಇಲ್ಲಿ ಹೂವಿನ ಗಿಡದ ಪಾರ್ಕನ್ನು ಮಾಡಬಹುದಾ ಅನ್ನೋ ಒಂದು ಕಲ್ಪನೆಗಳು ನಮ್ಮ ಸುಮಾರು ಅದಕ್ಕೆ ಸುಮಾರು 50 ಕೋಟಿಯಿಂದ ಹೆಚ್ಚಿನ ಅನುದಾನಗಳು ಬೇಕಾಗ್ಬೋದು. ಹಂತ ಹಂತವಾಗಿ, ಹಂತ ಹಂತವಾಗಿ ಅದನ್ನು ಬೆಳೆಸಿದರೆ ಇವತ್ತು ದುಬೈಯಲ್ಲಿ ನಾವು 2,500 ರೂಪಾಯಿ ಕೊಟ್ಟು ಆ ಹೂವಿನ ತೋಟವನ್ನು ನೋಡಲಿಕ್ಕೆ ಇಡೀ ದೇಶ ವಿದೇಶಗಳಿಂದ ಅಲ್ಲಿಗೆ ಜನ ಬರ್ತಾರೆ. ಬಿರುಮಲಗುಡ್ಡೆಯಲ್ಲಿ ಆ ಕ್ವಾಲಿಟಿಯಷ್ಟು ಮಾಡಲಿಕ್ಕೆ ಆಗೋದಿಲ್ಲ ಅಂತಾದರೂ ಒಂದು ಹೂವಿನ ಗಿಡಗಳನ್ನು ಮಾರಾಟ ಮಾಡೋದು, ಒಂದು ಹೂವಿನ ತೋಟವನ್ನು ಅಭಿವೃದ್ಧಿ ಮಾಡೋದು, ಈ ಮೂಲಕ ಕುಟುಂಬಸ್ಥರು ಏನಿದ್ದಾರೆ ಕುಟುಂಬ ಸಮೇತರಾಗಿ ಅವರು ಬರಬೇಕು. ಆನಂತರ ಒಂದು ಅಮ್ಯೂಸ್ಮೆಂಟ್ ಪಾರ್ಕ್ ಥರ ಇಲ್ಲಿ ಬರುವಾಗ ಸುತ್ತಾಡಲಿಕ್ಕೆ ವ್ಯವಸ್ಥೆಗಳು, ಬೆಳಿಗ್ಗೆ ವಾಕಿಂಗ್ ಬರುವವರಿಗೆ ವ್ಯವಸ್ಥೆಗಳು, ಅದರ ಜೊತೆಗೆ ಸೆಕ್ಯೂರಿಟಿಗಳು. ಇಲ್ಲಿ ಸೆಕ್ಯೂರಿಟಿ ಲ್ಯಾಪ್ಸ್ ಕೂಡ ಇದೆ. ಅಂದರೆ ಇಬ್ಬರಿಬ್ಬರು ಬರಲಿಕ್ಕೆ ಹೆದರ್ತಾರೆ, ಗುಡ್ಡಕ್ಕೆ ಹೋದಾಗೆ ಆಗ್ತದೆ. ಇದಕ್ಕೆಲ್ಲ ಒಂದು ವ್ಯವಸ್ಥೆಯನ್ನು ಮಾಡಿ, ರಸ್ತೆ ಅಗಲೀಕರಣ, ಅದಕ್ಕೆ ಬೇಕಾದ ಡ್ರೈನೇಜ್ ಸಿಸ್ಟಮ್ಗಳನ್ನೆಲ್ಲ ಮಾಡಿ, ನೀರಿನ ವ್ಯವಸ್ಥೆ ಈಗಲೇ ಇದೆ. ಒಟ್ಟಿನಲ್ಲಿ ಇದಕ್ಕೆ ಒಂದು ಧ್ಯಾನ ಮಂದಿರ, ಮುಂದಿನ ದಿವಸಗಳಲ್ಲಿ ಒಂದು ಧ್ಯಾನ ಮಂದಿರ ಮಾಡುವಂಥ ವ್ಯವಸ್ಥೆ ಇದೆ. ಅದಕ್ಕೆ ಸುಮಾರು 2 ಕೋಟಿ ರೂಪಾಯಿಗಳ ಅನುದಾನದಲ್ಲಿ ಆ ಧ್ಯಾನ ಮಂದಿರ ಮಾಡಬೇಕು. ಆನಂತರ ಸುಮಾರು 3 ಕೋಟಿ ರೂಪಾಯಿಗಳಲ್ಲಿ ಒಂದು ದೊಡ್ಡ ಹಾಲ್ ನಿರ್ಮಾಣ ಆಗಬೇಕು ಅಂತ ಇದೆ. ಬೇಕಾದಂಥ ನಮ್ಮ ಬರಹಗಾರರಿಗೆ ಇರ್ಬೋದು, ಇಲ್ಲಾಂತಾದರೆ ಕೆಲವು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಇರ್ಬೋದು. ಈ ರೀತಿ ಒಂದು ಸೆಂಟರನ್ನು ಕೂಡ ಮಾಡುವಂಥ ವ್ಯವಸ್ಥೆಗಳನ್ನು ಮಾಡಿದ್ವಿ. ಬರುವ ವರ್ಷದಲ್ಲಿ ಬರುವಂಥ ಏನು ಬಜೆಟ್ ಇದೆ ಅದರಲ್ಲಿ ಫಸ್ಟ್ ಧ್ಯಾನ ಮಂದಿರ ಮಾಡ್ತೀವಿ. ಆನಂತರ ಆದರೆ ಇನ್ನೊಂದು 3 ಕೋಟಿ 5 ಕೋಟಿ ರೂಪಾಯಿ ಅಂದಾಜಲ್ಲಿ ಒಂದು ದೊಡ್ಡ ಸಭಾಂಗಣವನ್ನು ಕೂಡ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಇಡೀ ಪುತ್ತೂರಿನ ಜನತೆ ಇಲ್ಲಿ ಬರುವ ದಿವಸದಲ್ಲಿ ಪುತ್ತೂರಿಗೆ ಬಂದರೆ ಬಿರುಮಲಗುಡ್ಡೆಗೆ ಬರಬೇಕು, ಆ ರೀತಿಯ ಒಂದು ವಾತಾವರಣ ಮತ್ತು ಇಲ್ಲಿ ಬೇಕಾಗುವಂಥ ವ್ಯವಸ್ಥೆಗಳನ್ನು ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ.
2 ಕೋಟಿ ಅನುದಾನದಲ್ಲಿ ಏನೇನು ಕಾಮಗಾರಿ ಆಗಿದೆ ಮತ್ತು ಎಷ್ಟು ಬಾಕಿ ಇದೆ?
2 ಕೋಟಿಯಲ್ಲಿ ಸುಮಾರು 1 ಕೋಟಿ ರೂಪಾಯಿಗಳ ಈಗಲೇ ಕಾಮಗಾರಿ ಎಸ್ಟಿಮೇಟ್ ಆಗಿ ಆರಂಭ ಮಾಡಿದ್ದಾರೆ, ಲೈಟಿಂಗ್ ಎಲ್ಲ ಹಾಕಿದ್ದಾರೆ. ಇನ್ನೂ 1 ಕೋಟಿ ರೂಪಾಯಿ ಇದೆ. ಅದನ್ನು ಈಗ 2 ವರ್ಷ ಆಯ್ತು ಅದು ಬಂದು, ಅದನ್ನು ಯಾವ ರೀತಿ ಇನ್ನು ಮಾಡಬೇಕು ಅನ್ನುವ ನಾವು ಬಿರುಮಲಗುಡ್ಡೆ ಸಮಿತಿಯವರೆಲ್ಲ ಬಂದಿದ್ದಾರೆ, ಸಾರ್ವಜನಿಕರಿದ್ದಾರೆ, ಅವರ ಅಭಿಪ್ರಾಯವನ್ನು ಕೇಳಿ, ಅಂದರೆ ನಾವೇ ಮಾಡಿ ಅದು ವೇಸ್ಟ್ ಆಯಿತು ಅಂತ ಆಗಬಾರ್ದು. ಆ ಸಮಿತಿಯವರನ್ನು ಕೂಡ ಗಣನೆಗೆ ತಗೊಂಡು ಈ 2 ಕೋಟಿ ರೂಪಾಯಿ ಬರಲಿ, ನನ್ನ ಹತ್ರ ಕೊಡಲಿಕ್ಕೂ ಕೂಡ ಈ ಸಮಿತಿ, ಬಿರ್ಮಲಗುಡ್ಡೆ ಅಭಿವೃದ್ಧಿ ಸಮಿತಿಯವರ ಕಾರಣ. ಯಾವತ್ತು ನಾನು ಶಾಸಕನಾದ ಮರು ದಿವಸ ಬಂದಿದ್ದಾರೆ ನನ್ನ ಹತ್ರ, ಬಿರ್ಮಲಗುಡ್ಡೆಯನ್ನು ಅಭಿವೃದ್ಧಿ ಮಾಡಬೇಕು, ನೀವು ಅದಕ್ಕೆ ಅನುದಾನ ಕೊಡಬೇಕು. ಈಗ 2 ಕೋಟಿ 90 ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದೇನೆ. ಮುಂದಿನ ದಿವಸಗಳಲ್ಲಿ ಕೂಡ ಇದನ್ನು ಹೆಚ್ಚಿನ ಅನುದಾನ ಇಡುವ ಮುಖಾಂತರ ಅಭಿವೃದ್ಧಿಯನ್ನು ಮಾಡ್ತೇನೆ.
ಅರಣ್ಯ ಏನಾದರೂ ಡೆವಲಪ್ ಮಾಡ್ತೀರಾ ಅಥವಾ?
ಅರಣ್ಯ ಇಲಾಖೆಯ ಪಾರ್ಕು ಇದೆ, ಗಿಡಗಳನ್ನೆಲ್ಲ ನಟ್ಟಿದ್ದಾರೆ. ಇಲ್ಲಿ ಇನ್ನಷ್ಟು ಹಣ್ಣು ಬರುವ ಗಿಡಗಳನ್ನು ನೆಡಬೇಕು ಅಂತ ನಮಗೆ ಕನಸಿದೆ. ಇಲ್ಲಿ ಏನು ಗಿಡಗಳಿದೆ, ಈ ಮಾಂಜಿಯಮ್ಮು ಬಾಕಿದು ಎಲ್ಲ ಗಿಡಗಳಿದೆ, ನೀಲಗಿರಿ ಎಲ್ಲ ಇದೆ, ಅದನ್ನೆಲ್ಲ ಕಟ್ ಮಾಡಿ ಆದಷ್ಟು ಹಣ್ಣು ಬರುವ ಗಿಡಗಳನ್ನು ನಾವು ಮಾಡಿ ಪಕ್ಷಿಗಳನ್ನು ಇಲ್ಲಿ ಬರುವ ಹಾಗೆ ಮಾಡಬೇಕು. ನಾವು ಪ್ರಾಣಿಗಳಿಗೆ ಮತ್ತು ಪಕ್ಷಿಗಳಿಗೆ ಕೂಡ ಆಹಾರ ಕೊಡುವ, ನೀವು ಹಲಸಿಂದು, ನೇರಳೆ, ಮಾವಿಂದು ಇದನ್ನೆಲ್ಲ ಮಾಡಿದರೆ ನಮ್ಮ ಮನುಷ್ಯನಿಗೂ ಆಗ್ತದೆ, ಪಕ್ಷಿಗಳಿಗೂ ಆಗ್ತದೆ, ಪ್ರಾಣಿಗಳಿಗೂ ಆಗ್ತದೆ. ಈ ರೀತಿ ಗಿಡಗಳನ್ನು ಬೆಳೆಸುವಂಥ ಕಲ್ಪನೆ ಇದೆ. ವಿಶಿಷ್ಟ ರೀತಿಯಲ್ಲಿ ನೀವು ನೋಡಿ, ಒಂದು 2-3 ವರ್ಷ ಟೈಮ್ ಕೊಡಿ.
ಈಗಾಗಲೇ ಶುರು ಆಗಿದೆ ಅದು ಗಿಡ.
ಲೈಟಿಂಗ್ಸ್ ಯಾವಾಗ ಆರಂಭ ಆಗ್ತದೆ? ಲೈಟಿಂಗ್ಸ್ ಈಗ?
ಲೈಟಿಂಗ್ಸ್ ಇನ್ನೊಂದು ಒಂದು ತಿಂಗಳಲ್ಲಿ ನಾವು ಲೈಟಿಂಗ್ಸನ್ನೆಲ್ಲ ಸೆಟ್ ಮಾಡ್ತೀವಿ. ಫೋಕಸ್ ಲೈಟ್ ಹಾಕ್ತೀವಿ. ಇಲ್ಲಿ ಒಂದು ದೊಡ್ಡ ಟಾಪಲ್ಲಿ ಒಂದು ಫೋಕಸ್ ಲೈಟ್ ಹಾಕಿ ಇಡೀ ಪುತ್ತೂರನ್ನು ಕವರ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಅಂದರೆ ಜನಗಳನ್ನು ಅಟ್ರಾಕ್ಷನ್ ಮಾಡಲಿಕ್ಕೆ ಅದಕ್ಕೆ ವ್ಯವಸ್ಥೆಯನ್ನು ಮಾಡ್ತೀವಿ.